ಆತ್ಮೀಯರೇ, ಧಾರ್ಮಿಕ್ ಸಂಸ್ಥೆಯ ಪ್ರತಿ ವರ್ಷದ ಕಾರ್ಯಶ್ರದ್ಧೆಯ ಸಂಕಲ್ಪದಂತೆ ಈ ಬಾರಿ ಕೂಡ ಪಿತೃದೋಷ, ಪ್ರೇತ ಬಾಧೆ ನಿವಾರಣೆಗಾಗಿ ಒಂದು ವಿಶೇಷ ಅವಕಾಶವನ್ನು ಒದಗಿಸಲಾಗುತ್ತಿದೆ. ಶ್ರೀರಾಮ್ ಭಟ್ ಗುರುಜಿ ಅವರ ನೇತೃತ್ವದಲ್ಲಿ ಸೆಪ್ಟೆಂಬರ್ ಎಂಟರಿಂದ ಸೆಪ್ಟೆಂಬರ್ ಇಪ್ಪತ್ತೊಂದರವರೆಗೆ ಶ್ರೀರಂಗಪಟ್ಟಣದ ಹಾಗೂ ಗೋಕರ್ಣ ಕ್ಷೇತ್ರದಲ್ಲಿ ಪಿತೃ ಕಾರ್ಯಗಳನ್ನು ನಡೆಸಲಾಗುತ್ತಿದೆ. ಕಾರ್ಯಕ್ರಮ ಉದ್ದೇಶ: ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಅಕಾಲಿಕ ಮರಣ ಹೊಂದಿದ್ದಾರಾ? ಪದೇ ಪದೇ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದೀರಾ? ನಿಮ್ಮ ಕುಟುಂಬದಲ್ಲಿ ಅಪಘಾತಾದಿ ದುರ್ಮರಣಗಳಿಗೆ ಬಲಿಯಾಗಿದ್ದಾರಾ? ನಿಮ್ಮ ಮಕ್ಕಳಿಗೆ ಮದುವೆ ಯೋಗ ಕಂಕಣ ಬಲ ಕೂಡಿ ಬರುತ್ತಿಲ್ಲವಾ? ಉದ್ಯೋಗ ವ್ಯಾಪಾರದಲ್ಲಿ ಉನ್ನತಿಯಾಗುತ್ತಿಲ್ಲವಾ? ಇಂತಹ ಸಮಸ್ಯೆಗಳೇ ಅಲ್ಲದೆ ಪಿತೃಶಾಪ, ಪ್ರೇತ ಬಾಧೆ, ದುಷ್ಟದೃಷ್ಟಿ ದೋಷ ನಿವಾರಣೆಯಂಥ ಕ್ಲಿಷ್ಟ ದೋಷಗಳನ್ನೆಲ್ಲ ಪರಿಹಾರ ಮಾಡಿಕೊಳ್ಳಲಿಕ್ಕೆ ಇದು ಸಕಾಲ. ಪರಿಹಾರ ಕಾರ್ಯಕ್ರಮಗಳು: ಮೋಕ್ಷನಾರಾಯಣ ಬಲಿ, ತ್ರಿಪಿಂಡಿ ಶ್ರಾದ್ದ, ಪ್ರೇತೋದ್ಧಾರ, ಪ್ರಾಯಶ್ಚಿತ್ತ ತಿಲಹೋಮ. ಈ ಎಲ್ಲಾ ಕಾರ್ಯಕ್ರಮಗಳನ್ನು ಸ್ವತಃ ಶ್ರೀರಾಮ್ ಭಟ್ ಗುರೂಜಿ ಅವರ ಮಾರ್ಗದರ್ಶನದಲ್ಲಿ ಶಾಸ್ತ್ರೀಯವಾಗಿ ನಡೆಸಿಕೊಡಲಾಗುತ್ತದೆ. ನಿಮ್ಮ ಕುಟುಂಬ ವರ್ಗ, ಬಂಧು ಮಿತ್ರವರ್ಗ ಹೀಗೆ ಯಾರೇ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೂ ಅವರಿಗೆ ಸೂಕ್ತ ಪರಿಹಾರ, ಮಾರ್ಗದರ್ಶನ ನೀಡಲಾಗುವುದು. ಈ ಪಿತೃಪೂಜೆಯಲ್ಲಿ ಭಾಗಿಯಾಗಲು ಹಾಗೂ ನಿಮ್ಮ ಪೂಜೆಯನ್ನು ಮುಂಗಡವಾಗಿ ಕಾಯ್ದಿರಿಸಿಕೊಳ್ಳಲು ಈ ಕೂಡಲೇ ಒಂಬತ್ತು ನಾಲ್ಕು ನಾಲ್ಕು ಎಂಟು ಎರಡು ಎರಡು ಐದು ಐದು ನಾಲ್ಕು ನಾಲ್ಕಕ್ಕೆ ಕರೆ ಮಾಡಿ.